ಜಮ್ಮು ಕಾಶ್ಮೀರದಲ್ಲಿ ಉಗ್ರಗಾಮಿ ಜಿಹಾದಿಗಳು ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಮಾರಣ ಹೋಮವನ್ನ ನಡೆಸಿದ್ದಾರೆ. ಈ ಕೃತ್ಯಕ್ಕೆ ಕೇಂದ್ರ ಸರ್ಕಾರವನ್ನ ಹೊಣೆಯಾಗಿಸುವ ಹುನ್ನಾರ ನಡೀತಾ ಇದೆ. ಆದರೆ ಈ ಕೃತ್ಯಕ್ಕೆ ಅಲ್ಲಿನ ರಾಜ್ಯ ಸರ್ಕಾರವೇ ನೇರ ಹೊಣೆಯಾಗಿದೆ ಎಂದು ಶ್ರೀಕೃಷ್ಣ ಉಪಾಧ್ಯಾಯ ಆರೋಪಿಸಿದರು. ಅವರು ಬುಧವಾರ ಸಂಜೆ ಮಾತೃಭೂಮಿ ಸಂರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಬಿಜೆಪಿಯ ಸಹಯೋಗದಲ್ಲಿ ಪುತ್ತೂರಿನ ಗಾಂಧಿಕಟ್ಟೆಯ ಬಳಿಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರು ನಡೆಸಿರುವ ನರಮೇಧವನ್ನ ಖಂಡಿಸಿ ಬಲಿಯಾದವರಿಗೆ ಶ್ರದ್ಧಾಂಜಲಿ ಹಾಗೂ ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಿದರು. ಇಂತಹ ಘಟನೆಗಳಿಗೆ ಹಿಂದೂಗಳು ಒಗ್ಗಟ್ಟಾಗುವುದೇ ಉತ್ತರವಾಗಿದೆ. ಹರಿದು ಹಂಚಿ ಹೋಗಿದ್ದಾರೆ ಎನ್ನುವ ಹಿಂದೂಗಳು ದೇಶ ಮತ್ತು ಸಮಾಜದ ವಿಚಾರಗಳು ಬಂದಾಗ ಒಗ್ಗಟ್ಟಾಗ್ತಾರೆ. ಇದರಿಂದಾಗಿ ಹಿಂದೂ ಧರ್ಮವು ಯಾವುದೇ ಅಪಾಯಗಳನ್ನ ಎದುರಿಸಿಕೊಂಡು ಉಳಿದುಕೊಂಡಿದೆ. ಅಲ್ಲಿ ವ್ಯಾಪಾರ ವಹಿವಾಟು ನಡೆಸ್ತಾ ಇರೋದು ಮುಸ್ಲಿಮರೇ ಆಗಿದ್ದಾರೆ. ಆದ್ರಿಂದ ಜಿಹಾದಿಗಳು ನಡೆಸಿರುವ ಕೃತ್ಯದಿಂದಾಗಿ ಕಾಶ್ಮೀರದಲ್ಲಿರುವ ಮುಸ್ಲಿಮರಿಗೆ ನಷ್ಟವಾಗಿದೆ. ಈಗಾಗಲೇ ಸುಮಾರು ನಲವತ್ತೈದಕ್ಕೂ ಅಧಿಕ ದೇಶಗಳು ಜಿಹಾದಿಗಳನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ಭಾರತದೊಂದಿಗೆ ಕೈ ಜೋಡಿಸಿದೆ. ಪಾಕಿಸ್ತಾನದ ಮೇಲೆ ಭಾರತದ ಬಾಂಬ್ ಬೀಳುವುದೇ ಇದಕ್ಕೆಲ್ಲ ಪರಿಹಾರ ಎಂದರು. ಇತ್ತೀಚೆಗೆ ಅಡ್ಯಾರ್ನಲ್ಲಿ ನಡೆದ ವಕ್ಫ್ ವಿರೋಧಿ ಪ್ರತಿಭಟನಾ ಸಭೆಯ ಸಂದರ್ಭದಲ್ಲಿ ಸುಳ್ಯ ತಾಲೂಕಿನ ಪಂಜದ ನಿವಾಸಿ ಸ್ನೇಹಿತರೊಬ್ಬರು ಆ ದಾರಿಯಲ್ಲಿ ಸಾಗ್ತಿದ್ದಾಗ ಮತಾಂಧರು ಅಡ್ಡಗಟ್ಟಿ ಹಾನಿ ನಡೆಸಿರುವ ಬಗ್ಗೆ ನನಗೆ ತಿಳಿಸಿದ್ರು. ಅಲ್ಲದೆ ಈ ಬ್ಯಾರಿಗಳನ್ನ ಬೆಳೆಯಲು ಬಿಟ್ರೆ ನಮಗೆ ಉಳಿಗಾಲವಿಲ್ಲ ಎಂದು ಹೇಳಿದ್ರು. ಇಂತಹ ಜಿಹಾದಿ ಮಾನಸಿಕತೆಯ ವಿರುದ್ಧ ನಾವೆಲ್ಲರೂ ಒಟ್ಟಾಗಿ ಪ್ರತಿಭಟಿಸಿದಲ್ಲಿ ನಮಗೆ ಉಳಿಗಾಲವಿಲ್ಲ ಎಂಬುದು ಅರಿತುಕೊಳ್ಬೇಕು. ವಕ್ಫ್ ತಿದ್ದುಪಡಿಯ ಬಗ್ಗೆ ಹೇಳಿಕೆ ನೀಡಿರುವ ಪುತ್ತೂರಿನ ಶಾಸಕರು ಇದನ್ನ ಅರಿತುಕೊಳ್ಬೇಕಾಗಿದೆ. ಬ್ಯಾರಿ ಮುಖಂಡರು ದಾಳಿಯ ಬಗ್ಗೆ ಹೇಳಿಕೆ ಕೊಡಬೇಕಾಗಿತ್ತು, ಯಾಕೆ ಹೇಳಿಕೆಯನ್ನ ನೀಡಿಲ್ಲ ಎಂದು ಅವರು ಉತ್ತರಿಸಬೇಕು ಎಂದು ಹೇಳಿದ್ರು. ಇನ್ನು ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ ಮಾತನಾಡಿ, ಜಿಹಾದಿಗಳ ಅಟ್ಟಹಾಸಕ್ಕೆ ಜಮ್ಮು ಕಾಶ್ಮೀರದಲ್ಲಿ ಹಲವು ಹಿಂದೂಗಳು ಪ್ರಾಣಗಳು ಬಲಿಯಾಗಿದೆ. ಕೇಂದ್ರ ಸರ್ಕಾರವು ಪ್ರಕರಣಕ್ಕೆ ಸಂಬಂಧಿಸಿ ಯಾವುದೇ ಅಂತಾರಾಷ್ಟ್ರೀಯ ಒತ್ತಡಕ್ಕೆ ಕಿವಿಗೊಡದೆ ಪಾಕಿಸ್ತಾನದ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಇಂತಹ ಕೃತ್ಯಕ್ಕೆ ಇತಿಶ್ರೀ ಹೇಳಬೇಕು. ಈ ಬಗ್ಗೆ ಪ್ರತೀಕಾರ ಕೈಗೊಳ್ಳದಿದ್ದಲ್ಲಿ ಇತಿಹಾಸ ಎಂದಿಗೂ ನಮ್ಮನ್ನ ಕ್ಷಮಿಸೋದಿಲ್ಲ. ಭಯೋತ್ಪಾದನೆಗೆ ಧರ್ಮವಿಲ್ಲ ಎಂದು ಹೇಳ್ತಾರೆ. ಆದ್ರೆ ಮೊನ್ನೆ ಧರ್ಮವನ್ನ ಕೇಳಿ ಹಿಂದೂಗಳನ್ನ ಹತ್ಯೆ ಮಾಡಲಾಗಿದೆ. ಇದರಿಂದ ಭಯೋತ್ಪಾದನೆಗೆ ಧರ್ಮವಿದೆ ಎಂಬ ಸತ್ಯವನ್ನ ನಾವು ಒಪ್ಪಿಕೊಳ್ಬೇಕಾಗಿದೆ. ನಾವು ಇಂತಹ ಸತ್ಯವನ್ನ ಒಪ್ಪಿಕೊಳ್ಳದೆ ಭ್ರಮೆಯಲ್ಲಿದ್ದೇವೆ. ನಮ್ಮ ಶತ್ರುಗಳು ಯಾರು ಎಂಬುದನ್ನ ನಾವು ಅರಿತುಕೊಳ್ಬೇಕು. ಕಾಶ್ಮೀರದಲ್ಲಿ ನಡೆದ ಕೃತ್ಯಕ್ಕೆ ಇಸ್ರೇಲ್ ಮಾದರಿಯಲ್ಲಿ ಉತ್ತರವನ್ನ ನೀಡಬೇಕು. ಜಮ್ಮು ಕಾಶ್ಮೀರದಲ್ಲಿ ರಾಷ್ಟ್ರಪತಿಗಳ ಆಡಳಿತ ಜಾರಿಗೆ ತರಬೇಕು ಎಂದು ಆಗ್ರಹಿಸಿದ್ರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಬಿಜೆಪಿ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಅವರು, ಜಮ್ಮು ಕಾಶ್ಮೀರದಲ್ಲಿ ಹಿಂದೂಗಳನ್ನ ಗುರಿಯಾಗಿರಿಸಿಕೊಂಡು ಪೈಶಾಚಿಕ ಕೃತ್ಯ ನಡೆದಿದೆ. ಇದನ್ನ ಎದುರಿಸುವ ನಿಟ್ಟಿನಲ್ಲಿ ಹಿಂದೂ ಸಮಾಜ ಒಗ್ಗಟ್ಟಿನೊಂದಿಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಶಕ್ತಿ ತುಂಬುವ ಕೆಲಸವನ್ನ ಮಾಡಬೇಕು. ಹಿಂದೆ ಮಾಜಿ ಸಚಿವ ಅನಂತಕುಮಾರ್ ಹೆಗ್ಡೆ ಅವರು ಇಸ್ಲಾಂ ಧರ್ಮ ಇರುವ ತನಕ ಭಯೋತ್ಪಾದನೆ ನಿಲ್ಲೋದಿಲ್ಲ ಎಂದಿದ್ರು. ಅದೀಗ ನಮ್ಮೆದುರು ಕಾಣ್ತಾ ಇದೆ. ಇತ್ತೀಚೆಗೆ ವಕ್ಫ್ ಕಾಯ್ದೆ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಹಿಂದೂಗಳ ವಾಹನಗಳನ್ನ ಅಡ್ಡಗಟ್ಟಲಾಯಿತು. ಅಲ್ಲದೆ ಶ್ರೀರಾಮದ ಕಟೌಟ್ಗಳನ್ನು ತೆರವು ಮಾಡಲಾಗಿತ್ತು.
ಆದರೆ ಇಂತಹ ಘಟನೆ ಮರುಕಳಿಸಿದ್ದಲ್ಲಿ ತಕ್ಕ ಉತ್ತರ ನೀಡ್ತೇವೆ. ಪ್ರಸ್ತುತ ಬಹುಸಂಖ್ಯಾತರ ಭಾವನೆಗಳ ವಿರುದ್ಧ ಕೆಲಸ ಕಾರ್ಯಗಳು ನಡೀತಾ ಇದೆ. ಇವೆಲ್ಲದರ ಬಗ್ಗೆ ಕೇಂದ್ರ ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು, ನರಮೇಧ ನಡೆಯಂತೆ ತಡೆಯಬೇಕು ಎಂದು ಒತ್ತಾಯಿಸಿದ್ರು. ಪ್ರತಿಭಟನಾಕಾರರು ದರ್ಬೆ ವೃತ್ತದಿಂದ ಗಾಂಧಿಕಟ್ಟೆಯ ತನಕ ದೊಂದಿ ಮೆರವಣಿಗೆಯೊಂದಿಗೆ ಕಾಲ್ನಡಿಗೆ ಜಾಥವನ್ನ ಮಾಡಿದ್ರು. ಬಳಿಕ ಪ್ರತಿಭಟನಾ ಸಭೆ ನಡೆಯಿತು. ಈ ಸಂದರ್ಭ ಮಾಜಿ ಶಾಸಕ ಸಂಜೀವ ಮಠಂದೂರು, ಪುತ್ತೂರು ಗ್ರಾಮಾಂತರ ಮಂಡಲ ಬಿಜೆಪಿ ಅಧ್ಯಕ್ಷ ದಯಾನಂದ ಉಜಿರೆಮಾರು, ನಗರ ಮಂಡಲ ಅಧ್ಯಕ್ಷ ಶಿವಕುಮಾರ್, ನಗರಸಭಾ ಅಧ್ಯಕ್ಷೆ ಲೀಲಾವತಿ ಅನುನಾಯ್ಕ ಉಪಸ್ಥಿತರಿದ್ದರು.
ಕಡೆಗೆ ಯೋಚನೆ ಮಾಡುವವರು. ನೋಡಿ, ನಾನು ತುಂಬಾ ಬಾರಿ ನೆನಪಿಸಿಕೊಳ್ಳುವುದು, ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಪಾಕಿಸ್ತಾನಕ್ಕೂ ಸ್ವಾತಂತ್ರ್ಯ ಬಂತು. ಇವತ್ತಿನ ಜಗತ್ತಿನ ಅತಿ ಗತಿಗೇಡು ರಾಷ್ಟ್ರ ಪಾಕಿಸ್ತಾನ. ಯಾಕೆ ಗತಿಗೇಡು? ಅಂತಾರಾಷ್ಟ್ರೀಯ ಒತ್ತಡ ಏನೂ ಇಲ್ಲ. ನಲವತ್ತು ನಲವತ್ತ ಐದಕ್ಕೂ ಹೆಚ್ಚು ರಾಷ್ಟ್ರಗಳು ನಮ್ಮ ಪ್ರಧಾನಮಂತ್ರಿಯವರನ್ನ ಸಂಪರ್ಕಿಸಿ, ಅಮೆರಿಕ, ರಷ್ಯಾವೂ ಸೇರಿದಂತೆ ಸಂಪರ್ಕಿಸಿ, ನಾವಿದ್ದೇವೆ, ಈ ಜಿಹಾದಿಗಳನ್ನ ಮಟ್ಟ ಹಾಕ್ಲಿಕ್ಕೆ ನಾವು ಸಪೋರ್ಟ್ ಇದ್ದೇವೆ ಅಂತ ಹೇಳಿ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ನನ್ನ ಆಗ್ರಹ, ಪುತ್ತೂರಿನಲ್ಲಿ ಬೆಡಿ ಸದ್ದು ಜಾತ್ರೆಗೆ ಮಾತ್ರ ಅಲ್ಲ, ಇನ್ನೊಮ್ಮೆ ಅದು ಮೊಳಗಬೇಕು ಒಂದು ತಿಂಗಳ ಒಳಗಾಗಿ. ಸಂಭ್ರಮದ ಬೆಡಿಯದು ಉತ್ತರವನ್ನ ಕೊಡಲೇಬೇಕು. ಇಲ್ಲ ಅಂತಂದ್ರೆ ನೀನು ಆರ್ ಎಸ್ ಎಸ್ ಅಂತ ಕೇಳಿ ಹೊಡಿತಾ ಇದ್ರೆ ಏನೋ ಒಂದರ್ಥ ಇರ್ತಿತ್ತೋ ಏನೋ, ನೀನು ಬಿಜೆಪಿಯಾ ಅಂತ ಕೇಳಿದ್ರೆ ಏನೋ ಅರ್ಥ ಇರ್ತಿತ್ತೋ ಏನೋ. ಆದ್ರೆ ಇದು ಯಾವುದು ರಗಳೆಗೆ ಇಲ್ಲದ ಬಡಪಾಯಿ ಶ್ರೀಮಂತಿಕೆ ಇರಬಹುದು, ಬಡಪಾಯಿ ಹಿಂದೂಗಳನ್ನ ಹತ್ಯೆ ಮಾಡಿದ್ದಾರೆ, ಗನ್ ಶೂಟ್ ಮಾಡಿದ್ದಾರೆ. ಹಿಂದೂವಾ ಇವತ್ತೊಂದು ವಾಟ್ಸಪ್ ಮೆಸೇಜ್ ಓಡಾಡ್ತಾ ಇತ್ತು, ಮಲ್ಲಿಕಾರ್ಜುನ ಖರ್ಗೆ ಕುಟುಂಬದವರು, ಸಿದ್ದರಾಮಯ್ಯ ಕುಟುಂಬದವರು, ಅದೇ ರೀತಿ ಜಮೀರ್ ಅಹಮ್ಮದ್ ಫ್ಯಾಮಿಲಿ, ಮೂರೂ ಫ್ಯಾಮಿಲಿ ಕಾಶ್ಮೀರದಲ್ಲಿ ಇರ್ತಾ ಇದ್ರೆ, ಪಹಲ್ಗಾವಲ್ಲಿ ಇರ್ತಾ ಇದ್ರೆ ಸಿದ್ದರಾಮಯ್ಯ ಖರ್ಗೆ ಫ್ಯಾಮಿಲಿಯವರು ಸತ್ತು ಬೀಳ್ತಾ ಇದ್ರು, ಜಮೀರ್ ಅಹಮ್ಮದ್ ಫ್ಯಾಮಿಲಿ ಉಳ್ಕೊಳ್ತಾ ಇತ್ತು ಅಂತ ಮೆಸೇಜ್ ಹೋಗ್ತಾ ಇತ್ತು. ಅಲ್ಲಿ ಕಾಂಗ್ರೆಸ್ ಬಿಜೆಪಿ ಏನೂ ನೋಡಿಲ್ಲ, ನೋಡಿದ್ದು ಕೇವಲ ಹಿಂದುವ. ಇದನ್ನ ನಮ್ಮ ಶಾಸಕರ ಗಮನಕ್ಕೆ ನಾನು ತರ್ತೇನೆ. ಯಾಕೆ ಅಂತಂದ್ರೆ, ಓ ಮೊನ್ನೆ ಮೊನ್ನೆ ಈ ವಕ್ಫ್ ತಿದ್ದುಪಡಿ ವಿರುದ್ಧ ಪ್ರತಿಭಟನೆಗೆ ಭಾಷಣಕ್ಕೆ ಅಂತ ಹೋದ್ರಲ್ಲ ಶಾಸಕರೇ, ಅದೇ ಜಾಗದಲ್ಲಿ ಅಡ್ಯಾರ್ನಲ್ಲಿ ನನ್ನ ಪಂಜದ ಸ್ನೇಹಿತ ಫೇಸ್ಬುಕ್ ಪೋಸ್ಟ್ ಹಾಕಿದ್ರು. ಅವರ ಕಾರನ್ನ ಹುಡಿ ಹುಡಿ ಮಾಡಿದ್ರು. ಅವ್ರು ಹೇಳಿದ್ರು, ಶ್ರೀಕೃಷ್ಣಣ್ಣ ನಾನು ಸ್ವಲ್ಪ ಸೆಕ್ಯುಲರ್ ಆಗಿ ಯೋಚನೆ ಮಾಡಿದ್ದುಂಟು, ಆದ್ರೆ ಈಗ ಸ್ಪಷ್ಟವಾಯಿತು, ಇವರನ್ನ ಬೆಳಿಲಿಕ್ಕೆ, ಈ ಬಿಹಾರಿಗಳನ್ನ ಬೆಳಿಲಿಕ್ಕೆ ಬಿಟ್ರೆ ನಮಗೆ ಉಳಿಗಾಲ ಇಲ್ಲ. ಆ ಪಂಜದ ಸ್ನೇಹಿತ ಹೇಳಿದ್ದು. ಏನ್ ರಾಖಿ ಕಟ್ಟಿದ್ರ? ರಕ್ಷೆ ಇತ್ತ ಕೈಯಲ್ಲಿ ಕೇಳಿದೆ ನಾನು. ರಕ್ಷೆ ಇರ್ಲಿಲ್ಲ, ಒಂದು ಕಪ್ಪು ನೂಲು ಇತ್ತು. ಶಾಲಿತ್ತ, ಕಾವಿ ಶಾಲಿತ್ತ. ಅಡ್ಡಿಯಾರ್ನಲ್ಲಿ ಹೋಗುವಾಗ ಕಾವಿ ಶಾಲ್ ಇರ್ಲಿಲ್ಲ, ಏನೂ ಇರ್ಲಿಲ್ಲ, ಬರೀ ಹಿಂದೂ ಅಂತ ಗೊತ್ತಾಗಿ. ಸತ್ಯ ಹೇಳ್ತೇನೆ ಕೃಷ್ಣಣ್ಣ, ಬದುಕಿ ಬಂದದ್ದೇ ಹೆಚ್ಚು ಕಾಶ್ಮೀರದಲ್ಲಿ ಅಲ್ಲ, ಇದೇ ಬಿ ಸಿ ರೋಡ್ ಸಮೀಪ ಅಡ್ಯಾರಾಗಿ ಬಿಡ್ತೇವೆ. ಹಾಗಿಲ್ಲ. ಹಿಂದೂ ಸಮಾಜ ಇಡೀ ಇತಿಹಾಸದುದ್ದಕ್ಕೂ ಆಕ್ರಮಣಗಳು ಅನೇಕ ನಡೆದಿದ್ದಾವೆ. ಇವತ್ತಿಗೂ ಕೂಡ ಹಿಂದೂಗಳು ನಾವು ಗಟ್ಟಿಯಾಗಿ ಉಸಿರಾಡ್ತಾ ಇದ್ದೇವೆ. ಬೇಕಾದ ಕಾಲದಲ್ಲಿ ಹಿಂದೂಗಳು ಒಗ್ಗಟ್ಟಾಗುವ ಹಾಗೆ ದೇವರ ಅನುಗ್ರಹ ಇದೆ ಅಂತ ವಿಷಯ. ನಾವೆಷ್ಟು ಪ್ರತಿಭಟನೆ ಮಾಡಿದರೂ ಕೂಡ ಇಪ್ಪತ್ತ ಏಳು ಮನೆಗಳಲ್ಲಿ ಆಗುವ ತಿಥಿಗಳನ್ನ ತಪ್ಪಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ.